ಸ್ನೇಹಿತರೆ, ಕಿಮ್ ಕಿಂಗ್ಡಮ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಆರೆಂಜ್ ಎಕಾನಮಿ ಎಂಬ ಪದವನ್ನು ಕೇಳಿದ್ದೀರಾ? ಒಂದು ವೇಳೆ ಕೇಳದಿದ್ದರೆ, 2026ರ ಬಜೆಟ್ನಲ್ಲಿ ಹೊಸದಾಗಿ ಈ ಪದವನ್ನು ಪರಿಚಯಿಸಿದೆ. ಈ ವರ್ಷ ಸರ್ಕಾರವು ಕ್ರಿಯೇಟಿವಿಟಿ ಅನ್ನು ಒಂದು ಆರ್ಥಿಕ ಕಾರ್ಯತಂತ್ರವಾಗಿ ಬಳಸಿಕೊಳ್ಳಲು ನಿರ್ಧರಿಸಿದಂತೆ ಕಾಣುತ್ತದೆ. ಹಾಗಾದರೆ ಏನು ಅಂತ ನೋಡೋಣ ಬನ್ನಿ. ಆರೆಂಜ್ ಎಕಾನಮಿ ಅಂದರೆ ಒಂದು ಕ್ರಿಯೇಟಿವಿಟಿ ಬಿಸ್ನೆಸ್. ಎಲ್ಲಿ ಕಚ್ಚಾ ವಸ್ತುಗಳಿಗಿಂತ ಹೆಚ್ಚಾಗಿ ಆಲೋಚನೆಗಳು ಮೌಲ್ಯವನ್ನು ಸೃಷ್ಟಿಸುತ್ತವೆಯೋ ಅದುವೇ ಆರೆಂಜ್ ಎಕನಾಮಿಕ್. ಪ್ರಸ್ತುತ ಇದರ ವಿಸ್ತಾರ ಕ್ಷೇತ್ರಗಳನ್ನು ಒಂದೊಂದಾಗಿ ನೋಡುವುದಾದರೆ, ಚಲನಚಿತ್ರಗಳು, OTT, animation, VFX, gaming, e sports, comics, graphics, ಕಾದಂಬರಿಗಳು, ಫ್ಯಾಷನ್, ವಿನ್ಯಾಸ, ವಾಸ್ತುಶಿಲ್ಪ, ಯೂಟ್ಯೂಬ್ ಕ್ರಿಯೇಟರ್ಗಳು, ಪಾಡ್ಕಾಸ್ಟರ್ಗಳು, ಯೋಗ, ಪಾಕಪದ್ಧತಿ. ಭಾರತದಲ್ಲಿ ಇದರ ಪ್ರಸ್ತುತ ಬೆಳವಣಿಗೆಯ ಹಂತವನ್ನು ನೋಡುವುದಾದರೆ, ಈ ಆರ್ಥಿಕತೆಯ ಮೌಲ್ಯ ಅಂದಾಜು 30 ಬಿಲಿಯನ್ ಡಾಲರ್. ಇದು ದೇಶದ ಒಟ್ಟು ವರ್ಕ್ ಫೋರ್ಸ್ನಲ್ಲಿ ಶೇಕಡ 8ರಷ್ಟು ಜನರಿಗೆ ಉದ್ಯೋಗವನ್ನು ನೀಡಿದೆ. ಪ್ರಸ್ತುತ ಹಂತದಲ್ಲಿ ನೋಡುವುದಾದರೆ, ಇದು ಸಾಂಪ್ರದಾಯಿಕ ಉತ್ಪಾದನಾ ವಲಯಕ್ಕಿಂತ ವೇಗವಾಗಿ ಬೆಳೆಯುತ್ತಿದೆ. ಇದಕ್ಕಾಗಿಯೇ ವಿಶೇಷವಾಗಿ 2026ರ ಬಜೆಟ್ನಲ್ಲಿ ಪ್ರಮುಖ ಘೋಷಣೆಗಳನ್ನು ಕೂಡ ಘೋಷಿಸಿದೆ. ಅದುವೇ AVGC. AVGC ಅಂದರೆ animation, visual effect, gaming and comics ವಲಯದಲ್ಲಿ 2030ರ ವೇಳೆಗೆ 20 ಲಕ್ಷ ವೃತ್ತಿಪರರ ಅಗತ್ಯವಿದೆ. ಇದನ್ನು ಪೂರೈಸಲು ದೇಶಾದ್ಯಂತ 15,000 ಹೈಸ್ಕೂಲ್ ಮತ್ತು 500 ಕಾಲೇಜುಗಳಲ್ಲಿ ಕ್ರಿಯೇಟರ್ ಲ್ಯಾಬನ್ನು ಸ್ಥಾಪಿಸಲಾಗುತ್ತಿದೆ. ಇದಕ್ಕೆ ಪೂರಕವಂತೆ ಭಾರತದ ಪೂರ್ವ ಭಾಗದಲ್ಲಿ ಹೊಸ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ಸ್ ಅನ್ನು ಸ್ಥಾಪಿಸಲು ಸರ್ಕಾರ ಉದ್ದೇಶಿಸಿದೆ. ಇದಕ್ಕೆ ಇಷ್ಟೆಲ್ಲ ಉತ್ತೇಜನ ನೀಡುವುದಕ್ಕೆ ಪ್ರಮುಖ ಕಾರಣವನ್ನು ಕೂಡ ಇದೆ. ಇದುವೇ ಜನಸಂಖ್ಯಾ ಲಾಭಾಂಶ. ಭಾರತವು ಬಹುಸಂಖ್ಯಾತ ಯುವ ಜನಸಂಖ್ಯೆಯನ್ನು ಹೊಂದಿದ ರಾಷ್ಟ್ರ. ಅವರು ಈಗಾಗಲೇ ಡಿಜಿಟಲ್ ಮಾಧ್ಯಮಗಳಲ್ಲಿ ಸಕ್ರಿಯರಾಗಿರೋದನ್ನು ನಾವು ನೋಡಬಹುದು. ಮುಂದಿನ ದಿನಮಾನಗಳಲ್ಲಿ ಉತ್ಪಾದನಾ ವಲಯಕ್ಕೆ ಹೋಲಿಸಿದರೆ ಸೃಜನಶೀಲ ವಲಯ, ಅಂದರೆ ಕ್ರಿಯೇಟಿವಿಟಿ ವಲಯವು ಹೆಚ್ಚು ಜನರಿಗೆ ಉದ್ಯೋಗ ನೀಡುವಂತೆ ಕಾಣುತ್ತಿದೆ. ಇನ್ನು ಸಾಫ್ಟ್ ಪವರ್ ಎಷ್ಟು ಪವರ್ಫುಲ್ ಎನ್ನುವುದಾದರೆ, ದಕ್ಷಿಣ ಕೊರಿಯಾಕ್ಕೆ ಕೆ ಡ್ರಾಮಾ, ಜಪಾನ್ಗೆ ಅನಿಮೆ ಹೇಗೆ ಜಾಗತಿಕ ಗುರುತು ತಂದುಕೊಟ್ಟಿದೆಯೋ, ಭಾರತಕ್ಕೂ ತನ್ನ ಕತೆಗಳ ಮೂಲಕ ಅಂಥದೇ ಗುರುತು ನೀಡುವ ಗುರಿ ಇರುವುದರಿಂದ ಭಾರತ ಸರ್ಕಾರ ಆರೆಂಜ್ ಎಕಾನಮಿ ಜಾರಿಗೆ ತರಲು ಹೊರಟಿದೆ. Thank you.